ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to my channel. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ನಿಮ್ಮ ಜೊತೆ ಒಂದು ಗಣೇಶ್ ಅವ್ರದ್ದು ಮೂವಿಗೆ ಹೋಗಿದ್ವಿ. ಸೊ ಆ ಮೂವಿದು ಒಂದು ರಿವ್ಯೂ ಅಂತ ಅನ್ಕೋಬೋದು ಅಥವಾ ವ್ಲಾಗ್ ಅಂತ ಅನ್ಕೋಬೋದು. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಾವು ಫಸ್ಟು ಈ ಮೂವಿಗೆ ಹೋಗಬೇಕು ಅಂತ ನಮ್ಮ ಮನಸ್ಸಲ್ಲಿ ಇರಲಿಲ್ಲ, ಅಂದರೆ ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಈಗ ಇಮ್ಮಿಡಿಯೇಟಾಗಿ ಅಂದ್ಕೊಂಡಿರಲಿಲ್ಲ. ಸೊ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ಅಮ್ಮ ಎಲ್ಲರೂ ಫೋನ್ ಮಾಡ್ಬಿಟ್ಟು, ನಮ್ಮ ಪಾಪನೂ ಅಲ್ಲೇ ಇದ್ಲಲ್ಲ, ನಾಳೆ ಹೋಗ್ತಾ ಇದ್ದೀವಿ ಮೂವಿಗೆ ಅಂತಂದ್ರಲ್ಲ, ನಮಗೂ ನಾವು ಮನೇಲೇ ಹಂಗೆ ಸುಮ್ಮನೆ ಕೂತಿದ್ವಲ್ಲ, ಓ ಬಾ ಬನ್ನಿ ತಗ ಹೋಗಿದ್ದು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಅಂತ ಹೇಳಿದೆ. ನಮ್ಮ ಮನೆಯವರು ಅಷ್ಟೇ, ಒಬ್ಬ ಚೆನ್ನಾಗಿರ್ಬೋದು, ರಿವ್ಯೂಸು ಚೆನ್ನಾಗಿ ಕೊಡ್ತಾ ಇದ್ದಾರಲ್ವ ಅಂತ ಅಂದ್ಬಿಟ್ಟು ಸುಮ್ಮನೆ ಕೂತಿರೋದ್ರ ಬದಲು ನಾವು ಪಾಪನೂ ಹೆಂಗೋ ಅಲ್ಲಿದ್ದಾಳಲ್ಲ, ನಾವಿಬ್ಬರೇ ಅಲ್ವಾ, ಹೋಗಿದ್ದು ಬಂದ್ಬಿಡೋಣ ಅಂತ ಅಂದ್ಕೊಂಡ್ವಿ. ಸೊ ಇಮ್ಮಿಡಿಯೇಟಾಗಿ 9 ಗಂಟೆ ಅಷ್ಟರಲ್ಲೇ ನಾವು ಚೆಕ್ ಮಾಡಿದ್ವಿ, ಇನ್ನೂ ಸೀಟ್ಸ್ಗಳಿತ್ತು ವಿಷನಲ್ಲಿ. ಬೇರೆ ಕಡೆ ಎಲ್ಲ ಆಲ್ಮೋಸ್ಟ್ ಫಿಲಪ್ ಆಗಿಬಿಟ್ಟಿತ್ತು. ಶನಿವಾರ ನೈಟ್ 9:30ಗಿದ್ದಿದ್ದು. ಸೊ ಆವಾಗ ನಾವು 9 ಗಂಟೆಗೆ ನಾವು ಡಿಸೈಡ್ ಮಾಡಿದ್ದು, ಬೇಗ ಬೇಗ ಪಟಪಟ ಅಂತ ರೆಡಿ ಆಗಿಬಿಟ್ಟು ಬೇಗ ನಾವು ಕಾರ್ ಹತ್ತಿದ್ವಿ. ನೋಡಿ, ಬೇಗನೆ ರೆಡಿ ಆಗಿಬಿಟ್ಟು ಹೊರಟೆ. ಯಾಕೆಂದರೆ ನಾವು ಅವಾಗ ತಾನೇ ನಂಜನಗೂಡಿಗೆ ಹೋಗಿದ್ದು, ಈವ್ನಿಂಗ್ ಬಂದಿದ್ವಿ. ಸೊ ಏನು ಅದೇ ಡ್ರೆಸ್ ಹಂಗೆ ತೆಗೆದಿಟ್ಟಿದ್ದಾಗಿತ್ತು, ಬೇಗ ಬೇಗ ಹಾಕೊಂಡು ಅದೇ ವ್ಯಾನಿಟಿ ಬ್ಯಾಗ್ ಎಲ್ಲ ಹಂಗೆ ರೆಡಿಯಾಗಿತ್ತು, ಎತ್ಕೊಂಡು ಬರೀ ವಾಟರ್ ಬಾಟ್ಲ್ ಒಂದು ಹಾಕೊಂಡು ಬಂದ್ವಿ ಅಷ್ಟೇ. ಸೊ ಆನ್ the way ಹೋಗ್ತಾ ನಾವು ಊಟನೂ ಮಾಡಿರಲಿಲ್ಲ ಅಲ್ವಾ, ಏನೋ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಈಗ ಇಲ್ಲಿ ಬಂದಿದ್ದು ಒಳ್ಳೇದೇ ಆಯಿತು ಬಿಡು ಅತ್ತಾಗೆ, ಏನೋ ಅಡುಗೆ ಮಾಡೋದು ತಪ್ಪಿತು ಅತ್ತಾಗ ಹೊರಗಡೆನೇ ತಿಂದಂಗೆ ಆಯಿತು ಅಂತ ಅಂದ್ಬಿಟ್ಟು ಹೊರಗಡೆ ನನಗೂ ನಮ್ಮ ಮನೆಯವ್ರಿಗೂ ಬಿಸಿಬೇಳೆ ಭಾತಲ್ಲಿ ಒಂದು ಸ್ಪಾಟು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅಲ್ಲಿಬ್ಬರು ಹಾಫ್ ಹಾಫ್ ತೊಗೊಂಡು ಹಂಗೆ ಗಾಡಿ ಓಡಿಸ್ತಾನೆ ತಿನ್ಕೊಂಡು ಹೊರ್ಟೋಗೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ನನಗೆ ಹಾಫು ಅವರು ಹಾಫ್ ತೊಗೊಂಡ್ರು. ಅವರು ಯೂಶ್ವಲಿ ಬೇರೆ ತೊಗೋತಾರೆ, ಬಟ್ ಆವಾಗ ನೈಟ್ ಇರಲಿಲ್ಲ, ಬೇರೆ ಏನು ತಿಂಡಿ ಇರಲಿಲ್ಲ ಅಂದ್ಬಿಟ್ಟು ಇರೋದನ್ನೇ ತೊಗೊಂಡ್ವಿ. ನಮ್ಮ ಮನೆಯವರು ಸೀಟ್ ಬೆಲ್ಟ್ ಹಾಕೊಂಡು ಕೂತ್ಕೋ, ನಾನು ಫಾಸ್ಟಾಗಿ ಡ್ರೈವ್ ಮಾಡ್ತೀನಿ ಅಂತ ಅಂದರು. ನಾನು ಬೇಡಪ್ಪ, ಫಾಸ್ಟಾಗಿ ಮಾಡಬೇಡಿ, ರಿಸ್ಕ್ ತಗೊಳ್ಳೋದು ಬೇಡ. 9 ನಮ್ಮ ಮನೆಯವ್ರು ಏನು ಅಂದರೆ ಒಂದು 5 ನಿಮಿಷ 10 ನಿಮಿಷ ಹೆಚ್ಚು ಕಡಿಮೆ ಆಗ್ಬೋದು, ಪರವಾಗಿಲ್ಲ ಅಲ್ವಾ ಅಂತಂದರು. ನಾನು ಯಾವುದೇ ಕಾರಣಕ್ಕೂ ಹೆಚ್ಚು ಕಡಿಮೆ ಆಗಲೇಬಾರ್ದು, ಯಾಕೆಂದರೆ ನಾನು ಸ್ಟಾರ್ಟಿಂಗ್ ಅದು ಟೈಟಲ್ ಕಾರ್ಡ್ ಹೊಡಿಯೋದ್ರಿಂದ ಹಿಡಿದು ಪ್ರತಿಯೊಂದೂ ನಾನು ಅದನ್ನು ವಾಚ್ ಮಾಡಬೇಕು. ಆ ಥರನೇ ನನಗೆ ಮೊದಲಿಂದನೂ ಇರೋದು. ಏನೋ ಒಬ್ಬೊಬ್ಬರು 10 ನಿಮಿಷ ಲೇಟಾಗಿ 5 15 ನಿಮಿಷ ಲೇಟಾಗಿ ಹೋಗ್ತಾರಲ್ಲ, ನಂಗೆ ಆ ಥರ ನನಗೆ ಇಷ್ಟನೇ ಆಗಲ್ಲ. ಸುಮ್ಮನೆ ದುಡ್ಡು ಕೊಟ್ಟಿದ್ದು ವೇಸ್ಟು ಅಂತ ಅನಿಸ್ಬಿಡುತ್ತೆ ನನಗೆ. ಸೊ ಅದಕ್ಕೋಸ್ಕರ 9:30 ಅಷ್ಟರಲ್ಲಿ ರೀಚ್ ಆಗೋಕ್ಕಾಗಲಿಲ್ಲ ಅಂತಂದರೆ ನಾವು ಡೈರೆಕ್ಟಾಗಿ ನಾನು ಆನ್ಲೈನ್ ಬುಕ್ಕಿಂಗ್ 10:30 ಶೋಗೆ ಬೇರೆ ಬೇರೆ ಥಿಯೇಟ್ರಲ್ಲಿ ಅಥವಾ ಬೇರೆ ಮಾಲ್ಸ್ಗಳಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಆ ಥರನೇ ಹೇಳ್ಬಿಟ್ಟು ನಮ್ಮ ಮನೆಯವ್ರಿಗೆ ನಾರ್ಮಲಾಗಿ ಓಡಿಸಿ, ನೀವೇನು ಫಾಸ್ಟಾಗಿ ಓಡ್ಸೋಕೆ ಹೋಗ್ಬೇಡಿ ಅಂತಂದೆ. ಅದಕ್ಕೆ ನಾನು ಆನ್ಲೈನ್ ಬುಕ್ ಮಾಡಿರಲಿಲ್ಲ. ಇನ್ನೂ ಒಂದು 5-6 ರೋಗಳು ಬ್ಯಾಲೆನ್ಸ್ ಇತ್ತು ಇಲ್ಲಿ ವಿಷನಲ್ಲಿ. ಸೊ ಅದಕ್ಕೇ ನಾನು ಅಲ್ಲೇ ಹೋಗ್ಬಿಟ್ಟು ಟಿಕೆಟ್ ತೊಗೊಳ್ಳೋಣ, ಯಾಕೆಂದರೆ ಲೇಟ್ ಆಗಿಬಿಡುತ್ತಲ್ವ, ಅಕಸ್ಮಾತ್ ತುಂಬ ಲೇಟ್ ಆಗಿಬಿಟ್ರೆ ನಾವು ಬುಕ್ ಮಾಡಿರೋದು ಸುಮ್ಮನೆ ಕ್ಯಾನ್ಸಲ್ ಮಾಡೋದು ಅವೆಲ್ಲ ಏನಕ್ಕೆ ರಿಸ್ಕು ಅಂತ ಅಂದ್ಬಿಟ್ಟು ನಾನು ಫಸ್ಟ್ ರೀಚ್ ಆಗುತ್ತೋ ಇಲ್ವೋ ನೋಡೋಣ ಬನ್ನಿ ಅಂತ ಹೋದ್ವಿ. 9:30ಗೆ ನಾನು ಮನೆಯಿಂದ ಹೊರಟಿದ್ದು. ನಾವು ಡಿಸೈಡ್ ಮಾಡಿದ್ದು ಅಷ್ಟೇ, 9 ಗಂಟೆಗೆ ಇನ್ನು 5 ನಿಮಿಷ 10 ನಿಮಿಷ ಇದೆ ಅಂತ. ಸೊ ಹೋಗೋಷ್ಟರಲ್ಲೇ ಹೊರಡೋಷ್ಟ್ರಲ್ಲಿ ಕಾರ್ ಹತ್ತೋಷ್ಟ್ರಲ್ಲಿ ಎಕ್ಸಾಕ್ಟ್ 9 ಗಂಟೆ.
ಸೊ ನಾವು ಅಲ್ಲೇ ಆನ್ the ವೇನೇ ಊಟ ಮಾಡಿಕೊಂಡು ಅದೇ ಬಿಸಿಬೇಳೆಭಾತ್ ತಿನ್ಕೊಂಡು ಹೋಗ್ತಿದ್ವಿ. ಇನ್ನೂ ಆಮೇಲೆ ಪೆಟ್ರೋಲ್ ಅದು ಇದು ಅಂತ ಅಂದ್ಕೊಂಡು ಪೆಟ್ರೋಲ್ ಹಾಕಿಸ್ಕೊಂಡು ಹೋಗೋ ಅಷ್ಟ್ರಲ್ಲಿ ಟೈಮ್ ಆಯ್ತು. ನಾನು ನೋಡಿ ಎಲ್ಲ ಬರುವಾಗಲೇ ಹಾಕಿಸ್ಕೊಂಬರ್ತೀನಿ, ಇವಾಗ ಇಮ್ಮಿಡಿಯೇಟಾಗಿ ಬೇಗ ಹೋಗೋ ಟೈಮಲ್ಲಿ ಪೆಟ್ರೋಲ್ ಹಾಕ್ಸಂಗಾಯ್ತಲ್ಲ ಅಂತ ಅಂದ್ಕೊಂಡು ಅಲ್ಲಿ ಏನಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು 3ರಿಂದ 4 ನಿಮಿಷನಾದರೂ ಸ್ಪೆಂಡ್ ಆಗೇ ಆಗುತ್ತೆ. ಸೊ ಅದಕ್ಕೇ ನಾನು ಏನು ತಲೆ ಕೆಡಿಸ್ಕೊಳ್ದೆ, ಮನೆಯವರು ಅಷ್ಟೇ ನೀನು ಬೇಗ ರೆಡಿಯಾಗಿ ಬರಲಿಲ್ಲ ಅಂತ ಅದು ಬೇರೆ ಹೇಳ್ತಾರೆ. ಬೇಗ ರೆಡಿಯಾಗಿ ಅಂದರೆ ಇನ್ನೇನು, ಅಟ್ಲೀಸ್ಟ್ ನಾನು ಮನೆಯಿಂದ ಹೊರಡಬೇಕಾದ್ರೆ ಎಲ್ಲ ಕಿಟಕಿಗಳೆಲ್ಲ ಕ್ಲೋಸ್ ಆಗಿದೆಯಾ, ಲೈಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ಹಾಲ್ದೊಂದು ಲೈಟ್ ಹಾಕ್ಬಿಟ್ಟು ಗ್ಯಾಸ್ ಎಲ್ಲ ಸಿಲಿಂಡ್ರ್ ರೆಗ್ಯುಲೇಟ್ರೆಲ್ಲ ಆಫ್ ಮಾಡಿಬಿಟ್ಟೆ ಬರೋದು. ಅದೇನು ನಂಗೆ ಮೊದಲಿಂದನೂ ಅಭ್ಯಾಸ. ಸುಮ್ಮನೆ ಇದ್ದಕ್ಕಿದ್ದಂಗೆ ಹೆಂಗೆ ಬೇಕಂಗೆ ಬಿಟ್ಬಿಟ್ಟು ಬಂದುಬಿಡೋಕ್ಕಾಗಲ್ಲ ಮನೇನ ಅಲ್ವಾ. ಮನೇಲಿ ಯಾರು ಇದ್ದರೆ ಪರವಾಗಿಲ್ಲ, ನಾವು ಬರಬೇಕಾದ್ರೆ ಏನೇನೆಲ್ಲ ಮಾಡಬೇಕು ಅದನ್ನು ಮಾಡಿಬಿಟ್ಟೆ ಬರಬೇಕು. ಸೊ ಅದಕ್ಕೇ ಈಗ ಏನಕ್ಕೆ ಇದನ್ನು ಮಾತಾಡೋ ಏನು ಪ್ರಯೋಜನ ಇಲ್ಲ. ಓಕೆ, ನಾ ಅಲ್ಲಿ ಹೋದ ತಕ್ಷಣ ಇಮ್ಮಿಡಿಯೇಟಾಗಿ ಇನ್ ಟೈಮಲ್ಲಿ ರೀಚ್ ಆಗ್ತೀವಾ ಹೋಗೋಣ, ಇಲ್ವಾ ನಾನು ಬೇರೆ ಕಡೆಗೆ ಬುಕ್ ಮಾಡ್ತೀನಿ 10:30ಗೆ. ಇನ್ನು 1 ಅವರ್ ಹಂಗೆ ಆಟ ಆಡ್ಕೊಂಡು ಒಂದು ರೌಂಡ್ ಹೊಡೆದ್ರೆ ಮುಗ್ದೇ ಹೋಯಿತು. ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ನಾವು ಮಾತಾಡಿಕೊಂಡು ವಾದ ಮಾಡಿದ್ರೆ ಪ್ರಯೋಜನ ಇಲ್ಲ ಅಂತ ಹೇಳಿದೆ. ಸರಿ, ನಮ್ಮ ಮನೆಯವ್ರಿಗೆ ಆ ಮೂವಿ ಹೆಸ್ರೇನೋ ಹೇಳು ಆಯಿತು ಅಂತ ಅಂದರು. ಮೂವಿ ಹೆಸರು ನಾನು ಹೇಳ್ಬೋದು ಕೃಷ್ಣ ಪ್ರಣಯ ಸಖಿ ಅಂತ, ನಾನು ಸಖ ಅಂತ ಅಂದ್ಬಿಟ್ಟೆ. ಹಾಗೆ ಒಂದೊಂದು ಈಗ ನೋಡಿ ಗಾಳಿಪಟ, ಮುಂಗಾರು ಮಳೆ ಅದೆಲ್ಲ ಬೇಕಾದ್ರೆ ನೆನ್ಪಿಟ್ಕೋಬೋದು. ಸೊ ಈ ಮೂವಿದು ಹೆಸರು ಆಲ್ಮೋಸ್ಟ್ ಅಲ್ಲಿ ಬಂದಿರೋರು ಅಷ್ಟೇ, ಯಾರೂ ಮೂವಿ ಹೆಸರು ಯಾರೂ ಹೇಳ್ತಿರಲಿಲ್ಲ. ನಾನು ಕೃಷ್ಣಂ ಪ್ರಣಯ ಸಖ ಅಂತ ಅಂದ್ಬಿಟ್ಟೆ ಹೇಳ್ಬೇಕಾದ್ರೆ. ಇನ್ನು ಮಿಕ್ದವ್ರೆಲ್ಲರೂ ಗಣೇಶ್ ಮೂವಿ, ಗಣೇಶ್ದು ಗಣೇಶ್ದು ಅಂತಲೇ ಅಂತಿದ್ರು. ಸೊ ಆ ಥರ ಮೂವಿ ಹೆಸರು ಕೂಡ ಸ್ವಲ್ಪ ಲಾಂಗೇ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ. ಗಣೇಶ್ ಮೂವಿ ಅಂದರೆ ಮುಗೀತು, ಅಲ್ಲಿ ಟಿಕೆಟ್ ಕೊಡೋರು ಗೊತ್ತಾಗ್ಬಿಡುತ್ತಲ್ವ. ಸೊ ಅದಾದಮೇಲೆ ನಮ್ಮ ಮನೆಯವರು ಕಾರ್ ಪಾರ್ಕ್ ಮಾಡ್ಬಿಟ್ಟು ಬರ್ತೀನಿ, ಇನ್ನೂ ಒಳಗಡೆ ಹೋಗಿ ಪಾರ್ಕ್ ಮಾಡೋಷ್ಟು ಲೇಟ್ ಆಗಿಬಿಡುತ್ತೆ, ಹೊರಗಡೆನೇ ಮಾಡ್ಬಿಟ್ಟು ಬರ್ತೀನಿ, ನೀನು ಹೋಗಿ ಟಿಕೆಟ್ ತೊಗೋತಾ ಇರು ಅಂತಂದರು. ಎಕ್ಸಾಕ್ಟ್ಲಿ 9:30ಗೆ ಇನ್ನೂ 5 ನಿಮಿಷ ಇತ್ತು. ಸೊ ಆವಾಗ ತಾನೇ ಹಳೆ ಶೋನವರು ಈಚೆಗೆ ಬರ್ತಾಯಿದ್ರು. ಸೊ ಟ್ರಾಫಿಕ್ ಸ್ವಲ್ಪ ಜಾಸ್ತಿನೇ ಇತ್ತು. ನಾನು ಎಷ್ಟು ಫಾಸ್ಟಾಗಿ ಹೋದೆ ಅಂತಂದರೆ ಒಂಚೂರು ಟೈಮ್ ವೇಸ್ಟ್ ಆಗ್ಬಾರ್ದು ಅಂತ ಫಾಸ್ಟಾಗಿ ಹೋದೆ. ಫಾಸ್ಟಾಗಿ ಹೋದ ತಕ್ಷಣ ಒಂಚೂರು ಒಂದು ಸೆಕೆಂಡ್ ಲೇಟ್ ಆಗಿಬಿಟ್ಟಿದ್ರು, ನನ್ನ ಮುಂದೆ ಒಬ್ಬರು ಹೋಗ್ಬಿಟ್ಟಿದ್ದಿದ್ರೆ, ನಾನು ಹಿಂದೆ ಇರೋರು ಅವರು ಒಟ್ಟು 6 ಟಿಕೆಟ್ಸ್ ತೊಗೋಬೇಕಾಗಿತ್ತು, ತೊಗೋತಿದ್ರು ಅವರು. ಅದಕ್ಕೋಸ್ಕರನೇ ಏನು ಮಾಡಿದೆ, ಫಾಸ್ಟಾಗಿ ಹೋಗ್ಬಿಟ್ಟು 2 ಟಿಕೆಟ್ ತೊಗೊಂಡೆ. ಸೊ ಆವಾಗ ನಾನು ಕಾರ್ನರ್ ಸೀಟ್ ಅಂತ ಹೇಳಿದೆ, ಕಾರ್ನರ್ ಸೀಟೇ ಸಿಕ್ತು ನನಗೂ ನಮ್ಮ ಮನೆಯವ್ರಿಗೂ. ಅಷ್ಟರಲ್ಲಿ ನಾನು ಹಿಂದೆನೇ 6 ಜನ ಇದ್ದರು, ಅವ್ರಿಗೆ ಮಧ್ಯ ಯಾವುದಿತ್ತು ಇನ್ನು ಫಸ್ಟ್ ರೋ ಸೆಕೆಂಡ್ ರೋ ಸಿಕ್ತು. ಸೊ ಆ ಥರ ಸ್ವಲ್ಪ ಬೇಗನೆ ಹೋಗಿದ್ರಿಂದ ನಮ್ಗೆ ಪರವಾಗಿಲ್ಲ, ಚೆನ್ನಾಗೆ ಸೀಟ್ಸು ಅಷ್ಟೇ ಚೆನ್ನಾಗೆ ಸಿಕ್ತು. ಸೊ ಈ ಮೂವಿಗೆ ಹೋಗಿದಾಗ ನನಗೆ ಮೂವಿಗೆ ನೋಡೋ ಒಂದು ಖುಷಿ ಪ್ರತಿ ಸರಿನೂ ನಾನು ಅದೇ ಥರನೇ ಫಸ್ಟಿಂದಲೇ ನೋಡಬೇಕು ಅಂತ ಇರುತ್ತೆ, ಒಂದು ಏನೋ ಒಂದು ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. ಸೊ ಅದರ ನನಗೆ ತುಂಬ ಬೇಜಾರಾಗಿದೆ ಏನು ಅಂದರೆ, ಲಾಸ್ಟ್ ಟೈಮ್ ನಾನು ಇಲ್ಲಿ ಈ ಥಿಯೇಟ್ರಿಗೆ ಹೋಗಿದ್ದು ಕಾಟೇರ ಮೂವಿಗೆ. ಸೊ ನನಗೆ ಅಲ್ಲಿ ಹೋದ ತಕ್ಷಣ ಅಯ್ಯೋ ದರ್ಶನ್ ಅವ್ರನ್ನೇ ಒಂಥರ ನೆನಪಾಗಿ ಏನಪ್ಪ ಹಿಂಗೆ ಆಗೋಯ್ತಲ್ಲ ಪರಿಸ್ಥಿತಿ ಅಂದ್ಬಿಟ್ಟು ನನಗೆ ನಿಜವಾಗ್ಲೂ ಪ್ರತಿ ಸರಿನೂ ನನಗೆ ಬೇಜಾರಾಗುತ್ತೆ. ಅದು ಏನಾದರೂ ಆಗಿರಲಿ, ಏನೋ ಒಂದು ನಾವು ನೋಡ್ಕೊಂಬಂದಿರೋರಲ್ವ ಚಿಕ್ಕದ್ರಿಂದ, ಈ ಥರ ಆಯ್ತಲ್ಲ ಅಂದ್ಬಿಟ್ಟು ನನಗಂತೂ ಸಖತ್ತು ಬೇಜಾರು ಆಯಿತು ಆ ಥಿಯೇಟ್ರಿಗೆ ಮತ್ತೆ ಕಾಲಿಡುವಾಗ. ಸೊ ನೋಡೋಣ ದೇವ್ರಿ ಅದು ಯಾವಾಗ ಒಳ್ಳೇದು ಮಾಡ್ತಾನೋ ಅಂತ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ನ್ಯಾಷನಲ್ ಅಂತಮ್ ಬಂತು, ಕಾಟೇರ ಮೂವಿಲೂ ಸೇಮ್ ನ್ಯಾಷನಲ್ ಅಂತಮ್.
ಹೊರಗಡೆ ಪ್ರಪಂಚ ಹೇಗಿದೆ ಹಾಗೇ ಇದೆ. ಮೂವೀಸ್ ರಿಲೀಸ್ ಆಗ್ತಾಯಿದೆ, ಜನಗಳು ನೋಡ್ತಾ ಇದ್ದಾರೆ. ನೆನಪಿಸ್ಕೊಳ್ಳೋರು ಎಷ್ಟು ಜನನೋ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ನಾನಂತೂ ನಿಜವಾಗ್ಲೂ ನೆನಪಿಸ್ಕೋತೀನಿ. ಅದು ಮಿಕ್ಕಿದೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಆದರೂ ನಮಗೊಂದು ಮನಸ್ಸಾಕ್ಷಿ, ಏನೋ ಒಂದು ಮನುಷ್ಯತ್ವ ಅಂತ ಇರುತ್ತಲ್ಲ, ಅವತ್ತು ಹಿಂಗಾಗೋಯ್ತಲ್ಲ, ಇಷ್ಟು ಚೆನ್ನಾಗಿ ಇದ್ದ ಮನುಷ್ಯನಿಗೆ ಈ ಥರ ಸಡನ್ನಾಗಿ ವಿಧಿ ಅನ್ನೋದು ಹೆಂಗೆ, ಎಷ್ಟು ಕ್ರೂರ ಅಂತಲೇ ಅನ್ನಿಸ್ತು ಆ ಟೈಮಲ್ಲಿ ಯಾವ ರೀತಿ ಆಗಿರ್ಬೋದು ಅಂತ. ಯಾಕೆಂದರೆ ಅವ್ರು ಜೈಲಿಗೆ ಹೋಗೋರೆ ಅಂತ ಅಂದ್ಬಿಟ್ಟು ಇನ್ನು ಮಿಕ್ದವ್ರು ಯಾರೂ ಏನೋ ಊಟ ತಿಂಡಿ ಬಿಟ್ಟಿಲ್ಲ ಅಥವಾ ಇನ್ನೇನೋ ಮಾಡಿಲ್ಲ, ಎಲ್ಲನೂ ನಡೀತಾನೇ ಇದೆ. ಆದರೆ ಅದೇ ಹೇಳೋದಕ್ಕೆ ಯೋಚನೆ ಮಾಡಬೇಕು. ಎಲ್ಲರೂ ಕೂಡ ಒಂದಿನ ಎರಡು ದಿನ ಕಣ್ಣೀರು ಹಾಕ್ಬಿಟ್ಟು ಮರ್ತ್ಬಿಡ್ತಾರೆ, ಆಮೇಲೆ ನಮ್ಮ ಲೈಫ್ ಸಫರ್ ಆಗೋದು. ಈ ಥರ ಇದು ನಿಜವಾಗ್ಲೂ ನಮಗೆಲ್ರಿಗೂ ನೀತಿ ಪಾಠ ಅಂತಲೇ ಹೇಳ್ಬೋದು ಈ ಒಂದು ಇನ್ಸಿಡೆಂಟ್ ಅಂತ. ಯಾಕೆಂದರೆ ಯಾರು ಕೂಡ ಆ ಟೈಮಲ್ಲಿ ಏನೋ ಮರ್ತುಬಿಟ್ಟು ನಮ್ಮ ಖುಷಿನ ಮರ್ತುಬಿಟ್ಟಿದ್ದಾರೆ ಅವ್ರ ಜೊತೆಗಿರೋರು. ಎಲ್ಲರೂ ಅವ್ರವ್ರ ಖುಷಿನೇ ನೋಡ್ಕೊಂಡು ಹೋಗೋರಲ್ಲ. ಈಗ ಬಿಡಿ, ಏನು ಮಾಡೋಕ್ಕಾಗಲ್ಲ, ಅವ್ರವ್ರಿದು ಅಷ್ಟೇ. ಆಮೇಲೆ ಮೂವಿ ಶುರು ಆಯಿತು. ಶುರು ಆದಮೇಲೆ ನಾವು ಮಾಮೂಲಿ ಸೀಟ್ಸ್ ನೋಡ್ಕೊಂಡು ಕೂತ್ಕೊಂಡ್ವಿ. ಇನ್ನು ಗೊತ್ತಿರೋದೇ ಎಲ್ರಿಗೂ, ನಮ್ಮ ಸೀಟಲ್ಲಿ ಇನ್ಯಾರೋ ಒಬ್ರು ಕೂತಿರ್ತಾರೆ, ನಾವು ಹೋಗಿ ಅವ್ರನ್ನ ಎದ್ದೇಳಿಸಿ ಮತ್ತೆ ನಾವು ಕೂತ್ಕೋಬೇಕು. ಇದೇ ರೆಗ್ಯುಲರಾಗಿ ನಡೀತಾ ಇರೋಂಥದ್ದು. ಸೊ ಅದಾದಮೇಲೆ ಟೈಟಲ್ ಕಾರ್ಡೆಲ್ಲ ಶುರು ಆಯಿತು. ನಮ್ಮ ಮನೇಲಿ ಬಂದರು. ಅವ್ರು ಬರೋ ಅಷ್ಟರಲ್ಲಿ ಟೈಟಲ್ ಕಾರ್ಡೆಲ್ಲ ಶುರು ಆಗಿತ್ತು. ನನಗೆ ಆ ಥರ ಇಷ್ಟ ಇಲ್ಲಪ್ಪ. ನಾನು ನೋಡಿದ್ರೆ ಫಸ್ಟಿಂದ ಟೈಟಲ್ ಕಾರ್ಡ್ ಸಮೇತ ನಾನು ನೋಡಬೇಕು. ಆವಾಗಲೇ ನನಗೆ ದುಡ್ಡು ಕೊಟ್ಟಿದ್ದಕ್ಕೂ ಸಾರ್ಥಕ, ನಮಗೂ ಒಂದು ಏನೋ ಒಂದು ಫುಲ್ ಫಿಲ್ಮ್ ನೋಡಿದ್ವಿ ಅನ್ನೋದು ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಆ ಥರ ಮೂವಿ ಅಂತೂ ಚೆನ್ನಾಗಿತ್ತು. ಒಟ್ಟಿನಲ್ಲಿ ಏನಂತ ಹೇಳ್ಬೋದು, ಒಳ್ಳೆ ರಿವ್ಯೂಸು ಕೂಡ ಚೆನ್ನಾಗಿ ಬಂದಿದೆ. ಕಾಮಿಡಿ ಎಂಟರ್ಟೈನಿಂಗ್ ಮೂವಿ ಅಂತ ಹೇಳ್ಬೋದು. ಎಸ್ಪೆಷಲಿ ನನಗೆ ತುಂಬ ಇಷ್ಟ ಆಗಿದ್ದು ಏನು ಅಂತಂದರೆ ಸೆಕೆಂಡ್ ಹಾಫ್ ಇಂದ ನಂಗೆ ತುಂಬಾ ಇಷ್ಟ ಆಯಿತು. ಎಸ್ಪೆಷಲಿ ಅಲ್ಲಿ ಒಂದು ಸೀನ್ ನಡೆಯುತ್ತೆ, ಯಾರಾದರೂ ಮೂವಿಗೆ ಹೋಗೋರು ಅಂದರೆ ಡೀಟೇಲಾಗಿ ಹೇಳೋಕ್ಕೋಗಲ್ಲ ನೋಡಿ. ಇದು ಇಂಟರ್ವಲ್ ಟೈಮು. ಸಾಂಗ್ ಬಂದಾಗಂತೂ ಕ್ರೇಜಾಗಿ ಕುಣಿತಾಯಿದ್ರು ಎಲ್ರೂ. ಸೊ ನನಗೆ ಅಲ್ಲಿ ಒಂದು ಯಾವುದಪ್ಪ ವ್ಯಾಲೆಂಟೈನ್ಸ್ ಡೇದು ಒಂದು ಇದು ಬರುತ್ತೆ, ಒಂದು ಸೀನ್ ಬರುತ್ತೆ.
ಪಾರ್ಕ್ ಒಳಗಡೆ ಯಾರೆಲ್ಲ ವ್ಯಾಲೆಂಟೈನ್ಸ್ ಡೇ ಜೋಡಿಗಳಿರ್ತಾರೆ ಅವ್ರಿಗೆ ತಾಳಿ ಕಟ್ಸೋಕೆ ಬರ್ತಾರೆ. ಆ ಟೈಮಲ್ಲಿ ಒಂದು ಸೀನ್ ನಡೆಯುತ್ತೆ, ನಿಜವಾಗ್ಲೂ ಅದಂತೂ ಸಖತ್ ನಗು. ಇತ್ತೀಚೆಗಂತೂ ಅಷ್ಟು ಕಾಮಿಡಿ ಆಗಿರೋದು ಅದೊಂದೇ ಸೀನ್ ನಾನು ನೋಡಿದ್ದು. ನಾನು ಆ ಸೀನ್ಗೋಸ್ಕರ ಇನ್ನೊಂದು ಸರಿ ಮೂವಿಗೆ ಹೋಗಬೇಕು ಅಂತ ನನಗೆ ಅನ್ನಿಸ್ತಾ ಇತ್ತು. ಸೊ ಆ ಥರ ಅಲ್ಲಿ ಮಾಡಿರೋ ಆ ವ್ಯಕ್ತಿನೂ ಅಷ್ಟೇ, ಸೀರಿಯಲಲ್ಲಿ ಮಾಡ್ತಿರಲ್ಲ ನೋಡಿ ಒಬ್ಬರು, ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಗಣೇಶ್ ಅವರು ಅಷ್ಟೇ, ಎಲ್ಲರೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ, ಏನಿಲ್ಲ. ಬಟ್ ಹೀರೋಯಿನ್ನು ನಮ್ಮ ಕನ್ನಡದವ್ರಾಗಿರ್ಬೇಕಾಗಿತ್ತು ಮೊದಲನೇ ಹೀರೋಯಿನ್ ಅಂತ ನನಗನ್ನಿಸ್ತು. ಯಾಕೆ ಅಂತಂದರೆ ಲಿಪ್ಸಿಂಕು ಅವೆಲ್ಲ ತುಂಬಾ ಹೆಚ್ಚು ಕಡಿಮೆ ಆಗಿತ್ತು, ನಾವು ನೋಡಿದವ್ರಿಗೆ ಗೊತ್ತಾಗುತ್ತೆ. ಬಟ್ ಕಾನ್ಸೆಪ್ಟು ಥೀಮ್ ಎಲ್ಲ ಚೆನ್ನಾಗಿತ್ತು. ಶಶಿಕುಮಾರ್ ಅವರು, ಶ್ರುತಿ ಅವರು, ಅವ್ರನ್ನೆಲ್ಲ ಒಟ್ಟಿಗೆ ನೋಡಿದ್ರೆ ಆಗಿನ ಕಾಲ ಮುದ್ದಿನ ಮಾವ ಟೈಮು ಆ ಥರ ಒಂದು ಎಲ್ಲರನ್ನೂ ಒಟ್ಟಿಗೆ ನೋಡ್ದಂಗೆ ಆಯಿತು. ಅದೆಲ್ಲ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆಮೇಲೆ ಮಧ್ಯದಲ್ಲಿ ಸ್ವಲ್ಪ ನಮಗೆ ಈ ಪ್ರೀತಿಸೋದು ತಪ್ಪ ಅದು ಸ್ವಲ್ಪ ವೈಬ್ರೇಷನ್ ಕಾಣಿಸ್ತು. ಯಾಕೆಂದರೆ ಅವ್ರು ಅವಸ್ಕೊಂಡಿರ್ತಾರೆ, ಅವರೆಲ್ಲರೂ ಬಂದು ಕೇಳಿಸ್ಕೊತಾ ಇರ್ತಾರೆ. ಸೊ ಆವಾಗ ನಮ್ಮ ಅಂಕಲ್ ಹಿಂಗೆ, ನಮ್ಮ ಆಂಟಿ ಹಿಂಗೆ ಅಂತ ಹೇಳ್ತಿರ್ತಾಳೆ ಪ್ರೀತಿಸೋತಪ್ಪ ರವಿಚಂದ್ರನ್, ಶಿಲ್ಪಾ ಶೆಟ್ಟಿ. ಸೊ ಆ ಥರ ಒಂದು ಸೀನ್ ಮತ್ತೆ ಮರು ಕ್ರಿಯೇಟ್ ಆಯಿತು ಅಂತ ನನಗೆ ಅನ್ನಿಸ್ತು. ಮತ್ತು ಹೀರೋಯಿನ್ ಲಿಪ್ಸಿಂಕ್ ಅಂತೂ ನನಗೆ ತುಂಬಾ ಒಂಥರ ಏನೋ ತುಂಬಾ ಆರ್ಟಿಫಿಷಿಯಲ್ ಅಂತ ಅನ್ನಿಸ್ತು. ಏನೋ ಮಾತು ಸರಿಗೆ ಉಚ್ಚಾರಣೆನೇ ಇರಲಿಲ್ಲ ಅಲ್ಲಿ. ಸೊ ಆ ಥರ ಅನ್ನಿಸ್ತು. ಬಟ್ ಸೆಕೆಂಡ್ ಹೀರೋಯಿನ್ ಅಂತೂ ತುಂಬಾ ಡ್ಯಾಶಿಂಗ್ ಅಂತಲೇ ಹೇಳ್ಬೋದು. ನಂಗೆ ಸಖತ್ ಇಷ್ಟ ಆಯಿತು. ನಮ್ಮ ಕನ್ನಡದವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೆಕೆಂಡ್ ಹೀರೋಯಿನು. ಮತ್ತು ಗ್ಲಾಮರಸ್ ಆಗು ಅಷ್ಟೇ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಆ ಬ್ಲ್ಯಾಕ್ ಡ್ರೆಸ್ಸಲ್ಲಿ ಬರ್ತಾರಂತೂ ಸುಮ್ಮನೆ ಒಂದು ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ, ಹೈಟು ಪರ್ಸ್ನಾಲಿಟಿ ಎಲ್ಲ. ಸೊ ಚೆನ್ನಾಗಿತ್ತು. ಗಣೇಶ್ ಅವರು ಚೆನ್ನಾಗಿ ಮಾಡಿದ್ದಾರೆ, ಸಾಂಗ್ಸ್ ಎಲ್ಲ ಚೆನ್ನಾಗಿದೆ. ಸೊ ಈ ಥರ ನನಗನ್ನಿಸ್ತು. ಎಸ್ಪೆಷಲಿ ನನಗೆ ಸೆಕೆಂಡ್ ಹಾಫ್ ಆದಮೇಲೆ, ಎಸ್ಪೆಷಲಿ ಆ ಒಂದು ಪಾರ್ಕ್ ಸೀನ್ ಬರುತ್ತಲ್ಲ, ಈ ವ್ಯಾಲೆಂಟೈನ್ಸ್ ಡೇ ಸೀನ್ ಆದಮೇಲೆ ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಮುಂಚೆ ಸ್ವಲ್ಪ ಅದದೇ ಒಂದು ಆಶ್ರಮ ಆಶ್ರಮ ಅಂದ್ಕೊಂಡು ಬರೀ ಅದೇ ಸ್ವಲ್ಪ ರೊಟೀನ್ ಅಲ್ಲಲ್ಲೇ ಹೋಯ್ತು ಅಂತ ಅನ್ನಿಸ್ತು ಅಷ್ಟೇ. ಬಟ್ ಸೆಕೆಂಡ್ ಹಾಫಿಂದ ನಂಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಆಮೇಲೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಚೆನ್ನಾಗಿತ್ತು. ಕ್ಲೈಮ್ಯಾಕ್ಸಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಮತ್ತು ಇವರು ಪಾಪ ಕಾಂತಾರ ಅವರ ಕಾಂತಾರದಲ್ಲಿ ಅವರ ಮದರ್ ಕ್ಯಾರೆಕ್ಟರ್ ಮಾಡಿದಾರಲ್ಲ, ರಿಷಬ್ ಶೆಟ್ಟಿ ಅವ್ರ ಮದರ್ ಕ್ಯಾರೆಕ್ಟ್ರು, ಅವರು ಇದ್ದಾರೆ, ಬಟ್ ಅವ್ರು ಇದ್ದಾರೆ ಅಂತಲೇ ಗೊತ್ತಾಗಲ್ಲ. ಬಟ್ ಈ ಪೋಸ್ಟ್ರಲ್ಲೇ ಅಷ್ಟೇ ಅನ್ಸೋದು. ಒಂದೊಂದು ಒಂದು ಸೀನು ಅವ್ರಿಗೆ ಒಂದು ಡೈಲಾಗು ಕರೆಕ್ಟಾಗಿಲ್ಲ, ಒಂದೇ ಒಂದು ಡೈಲಾಗ್ ಲಾಸ್ಟಲ್ಲಿ ಏನೋ ಬಂತು ಅಷ್ಟೇ. ಇನ್ನು ಮಿಕ್ಕಿದ ಅವ್ರನ್ನೂ ಅಷ್ಟೇ ಸುಮ್ಮನೆ ಹಂಗೇನೆ ಸುಮ್ಮನೆ ಹಂಗೆ ಒಂದು ಸ್ಕ್ರೀನ್ ಮೇಲೆ ಇದ್ದಾರೆ ಅಂತ ಅನ್ನಿಸ್ತು ಅಷ್ಟೇ, ಏನಿರಲಿಲ್ಲ. ಸೊ ಆಮೇಲೆ ಅಶೋಕ್ ಅವರು ಅಷ್ಟೇ, ಅವ್ರಿಗೆ ಜಾಸ್ತಿ ಡೈಲಾಗ್ಸು ಇಲ್ಲ, ಏನೂ ಇಲ್ಲ, ಬರೀ ಒಂದೇ ಒಂದು ಕ್ಯಾರೆಕ್ಟರ್ ಸುಮ್ಮನೆ ಹಂಗೆ ತೋರಿಸ್ದಂಗಿತ್ತು ಅಷ್ಟೇ. ಬರೀ ಇಷ್ಟು ಜನ ಇದ್ದೀವಿ, ತುಂಬ ಕುಟುಂಬ ಅಂತ ತೋರಿಸ್ತವ್ರೆ ಅಷ್ಟೇ ಹೊರತು ಯಾರಿಗೂ ಕೂಡ ಅಷ್ಟು ಡೈಲಾಗ್ಸು ಇರಲಿಲ್ಲ. ಸೊ ಅದನ್ನು ಕೂಡ ಇನ್ನೂ ವರ್ಕೌಟ್ ಮಾಡ್ಬೋದಿತ್ತು ಅಂತ ಅನ್ನಿಸ್ತು. ಯಾಕೆಂದರೆ 3 ಅವರ್ಸ್ ಆ ಮೂವಿ ನಡೆದಿರೋದು, ಅಷ್ಟರೊಳಗಡೆ ಬೇಡದೇ ಇರೋವಂಥದ್ದೆಲ್ಲ ಇನ್ನೂ ಜಾಸ್ತಿ ಇತ್ತು ಅಂತ ಹೇಳ್ಬೋದು. ಎಸ್ಪೆಷಲಿ ಫಸ್ಟ್ ಹಾಫಲ್ಲಿ ಅದನ್ನೆಲ್ಲ ಕಟ್ ಮಾಡಿಬಿಟ್ಟು ಇನ್ನೂ ಫ್ಯಾಮಿಲಿದಿದ್ದೇ ಸ್ವಲ್ಪ ಸೀನ್ಸ್ಗಳು ಜಾಸ್ತಿ ಮಾಡ್ಬೋದಿತ್ತು ಅಂತ ಅನ್ನಿಸ್ತು. ಆಮೇಲೆ ರಘುರಾಮ್ ಅವರು ಇದ್ದಾರೆ, ಅವರು ಕೂಡ ಇದ್ದಾರೆ ಅಂತಲೇ ನಮ್ಗೆ ಗೊತ್ತಿರಲಿಲ್ಲ. ಸೊ ಈ ಥರ. ಆಮೇಲೆ ಶ್ರುತಿ ಅವರು ಅಷ್ಟೇ, ಅವ್ರಿಗೂ ಕೂಡ ಲಿಮಿಟೆಡ್ ಡೈಲಾಗ್ಸೇ ಅಂತಲೇ ಹೇಳ್ಬೋದು, ಶ್ರುತಿ ಅವರು, ಶಶಿಕುಮಾರ್ ಅವರವ್ರಿಗೆಲ್ಲ. ಬಟ್ ಇನ್ನು ಮಿಕ್ದವ್ರಿಗಂತೂ ಇದ್ದಿದ್ದು ಕಡಿಮೆನೇ ಅಂತ ಹೇಳ್ಬೋದು.
ಸೊ ರಾಮಕೃಷ್ಣ ಅವರು ಇದ್ದರು. ಸೊ ಅವ್ರಿಗೂ ಅಷ್ಟೇ ಕಡಿಮೆನೇ, ಎಲ್ಲ ಸುಮ್ಮನೆ ಜೊತೆಗೆ ಇದ್ದಾರೆ ಅಷ್ಟೇ, ಬಟ್ ಕಡಿಮೆ ಡೈಲಾಗ್ಸು. ಬಟ್ ಈಗಿನ ಕಾಲದ ಮೂವೀಸೇ ಹಿಂಗೆ ಅಂತ ಅನಿಸುತ್ತೆ. ಅವ್ರು ಬೇರೆದಕ್ಕೆ ಪ್ರಿಫರೆನ್ಸ್ ಕೊಡ್ತಾರೆ. ಆಗಿನ ಕಾಲದ ಮೂವೀಲಿ ಅಲ್ಲಿರೋ ಪ್ರತಿಯೊಬ್ಬರಿಗೂ ಕೂಡ ಜಾಸ್ತಿ ಡೈಲಾಗ್ಸ್ ಇರ್ತಿತ್ತು, ಜಾಸ್ತಿ ಐಡೆಂಟಿಫಿಕೇಷನ್ ಮಾಡಿಸ್ತಿದ್ರು. ಶ್ರುತಿ ಅವ್ರ ಅಮ್ಮನೂ ಕೂಡ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇವರು ಶ್ರೀನಿವಾಸ್ ಪ್ರಸಾದ್ ಅವರು ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಅವಿನಾಶ್ ಅವರು ಮತ್ತು ಸಂಗೀತ ಅವರು ಮಾಡಿದಾರಲ್ಲ, ಸೊ ಅವರು ಅಷ್ಟೇ ಸೆಕೆಂಡ್ ಹೀರೋಯಿನ್ ಮದರ್ ಮತ್ತು ಫಾದರ್ ಕ್ಯಾರೆಕ್ಟ್ರು ಮಾಡಿದ್ದಾರೆ, ಅವರು ಅಷ್ಟೇ ಪರವಾಗಿಲ್ಲ. ಬಟ್ ಹಳೆ ದ್ವೇಷ ಇದೆ ನಮಗೂ ಅವ್ರಿಗೂ ಲವ್ ಮ್ಯಾರೇಜ್ ಆಗಬೇಕಾಗಿತ್ತು, ಅದನ್ನು ಕ್ಯಾನ್ಸಲ್ ಮಾಡಿಸಿರು ಅಂತ ಸ್ವಲ್ಪ ಪ್ರೀತಿಸತ್ತಪ್ಪ, ಅದು ಒಂಚೂರು ಛಾಯೆ ಕಾಣುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ ನನಗೆ ಒಂದು ವಿಷಯ ಮಾತ್ರ ನಂಗೆ ಒಂಚೂರು ಇಷ್ಟ ಆಗಲಿಲ್ಲ. ಅದು ಯಾವುದು ಅಂತ ಅಂದರೆ, ಆ ವಿಷಯ ಯಾವುದು ಅಂತಂದರೆ, ಫಸ್ಟು ಗಣೇಶ್ ಅವ್ರನ್ನ ನೋಡೋಕ್ಕೆ ಒಂದು ಹುಡುಗಿ ಬರ್ತಾಳೆ ಮದುವೆ ಆಗೋಕ್ಕೆ ಅಂತ ಅಂದ್ಬಿಟ್ಟು. ಆ ಹುಡುಗಿನೇ ಹೆಂಗೆ ಅಂತಂದರೆ ಮುಖಕ್ಕೂ ಫುಲ್ ಕಪ್ಪು ಮೇಕಪ್ ಮಾಡಿದ್ದಾರೆ, ಅದು ಎದ್ದು ಕಾಣಿಸ್ತಾ ಇದೆ, ಅದು ಅವಳ ರಿಯಲ್ ಕಲರ್ ಅಲ್ಲ ಅಂತ. ತುಂಬ ದಪ್ಪಕ್ಕಿದ್ದಾಳೆ ಆ ಹುಡುಗಿ, ಮತ್ತು ತುಂಬ ಕಪ್ಪಗೆ ಮೇಕಪ್ ಮಾಡಿದ್ದಾರೆ ಅವರು. ಆ ಥರ ಒಂದು ಇದು ಹಾಸ್ಯಭರಿತವಾಗಿ ಮಾಡೋಕ್ಕೆ, ಈ ಥರ ಇದ್ದಾಳೆ ಹುಡುಗಿ ಅಂತ ಅಂದ್ಬಿಟ್ಟು ಎಲ್ಲರೂ ಆಡ್ಕೊಂಡಾಗ ಥರ. ಅಲ್ಲಿದ್ದವ್ರು ಎಲ್ಲರೂ ಏನು ಬೆಳ್ಳಗೇನು ಒಳೆಯವರು ಅಂಥವ್ರು ಯಾರೂ ಇರಲಿಲ್ಲ. ಅಂದರೆ ಹೇಳ್ತಾ ಇರೋದು ಒಂದು ಚೆನ್ನಾಗಿ ಚಂದ ಅಂತಂದರೆ ಅದು ವೈಟ್ ಇರೋದು, ಚೆನ್ನಾಗಿಲ್ಲ ಕುರೂಪ ಅಂತಂದರೆ ಬ್ಲ್ಯಾಕ್ ಕಲರ್ ಅವರು ಅನ್ನೋದನ್ನು ಇನ್ನೂ ತೋರಿಸ್ತಾ ಇದ್ದಾರಲ್ಲ ಈ ಮೂವಿಲಿ. ಎಷ್ಟು ಅವರ ಮನಸ್ಥಿತಿ ಯಾವ ರೀತಿ ಇರ್ಬೋದು ಅಂತಲೂ ನನಗೆ ಗೊತ್ತಿಲ್ಲ. ಮೂವಿ ಚೆನ್ನಾಗಿದೆ, ಅದ್ರ ಎರಡನೇ ಪ್ರಶ್ನೆ ಇಲ್ಲ. ಬಟ್ ಈ ಕಾನ್ಸೆಪ್ಟ್ ತೆಗ್ದು ಯಾರು ಹಾಕಿದ್ರೋ ಅಥವಾ ಅದು ಬೇಡ ಅಂತಲೂ ಯಾರೂ ಹೇಳಿಲ್ವಾ? ಯಾರೇ ಆಗಿರಲಿ, ಈ ಥರ ಇನ್ನೊಬ್ರಿಗೆ ಈ ಥರ ಪ್ರಪಂಚದಲ್ಲಿ ಎಷ್ಟು ಜನ ಇರ್ತಾರೆ ಆ ಥರ, ಆದರೂ ಅವ್ರನ್ನ ಹರ್ಟ್ ಮಾಡ್ದಂಗೆ ಆಗಲ್ವಾ? ಸೊ ಬೆಳ್ಳಗಿರೋರೇನಾ ಎಲ್ಲ ಚೆನ್ನಾಗಿರೋದು, ಆ ಹೀರೋಯಿನ್ಗೆ ಕಪ್ಪು ಬಣ್ಣ ಹೊಡೀರಿ ಹೆಂಗೆ ಕಾಣ್ತಾಳೆ ಅಂತ ಅಷ್ಟೇ. ಆದರೆ ಎಂಟರ್ಟೈನಿಂಗ್ ಆಗಿರಬೇಕು, ಎಂಟರ್ಟೈನಿಂಗ್ ಆ ಥರ ಯೋಚನೆ ಮಾಡಿ ಆ ಥರ ನೋಡಿ ಅಂತಂತಾರೆ. ಈಗ ಎಷ್ಟು ಜನ ಅಲ್ಲಿ ಬಂದಿರ್ತಾರೆ, ಮಕ್ಕಳ ಸಮೇತ ಬಂದಿರ್ತಾರೆ ಒಂದು ಮೂವಿ ನೋಡೋಕ್ಕೆ, ಎಸ್ಪೆಷಲಿ ಈ ಗಣೇಶ್ ಮೂವಿನ ನೋಡುವಾಗ. ಸೊ ಆವಾಗ ಅವರೆಲ್ರಿಗೂ ಹೆಂಗೆ ಫೀಲ್ ಆಗುತ್ತೆ? ಈಗ ಚಿಕ್ಕ ಮಕ್ಕಳೇ ಇರ್ಬೋದು, ಕಪ್ಪಗಿರೋ ಹುಡುಗಿ, ಡುಮ್ಮಕ್ಕಿರೋ ಹುಡುಗಿರು ಯಾರೆಲ್ಲ ಇರ್ತಾರೆ. ಸೊ ಆವಾಗ ಅವ್ರನ್ನ ನೋಡಿದ ತಕ್ಷಣ ಅವ್ರಿಗೇನು ಅನಿಸುತ್ತೆ, ಅಯ್ಯೋ ನಾವು ಕುರೂಪಿಗಳು ಅಂತ ಅಂದ್ಬಿಟ್ಟು ಅವ್ರಿಗೆ ಫೀಲ್ ಆಗಲ್ವಾ? ಈಗ ಎಲ್ಲರೂ ಕೂಡ ಏನು ಐಶ್ವರ್ಯ ರೈ ಥರನೇ ಏನು ಇರೋಕ್ಕಾಗುತ್ತಾ? ಸೊ ಆ ಥರ ನೋಡಿ, ಅದಕ್ಕೆ ಹೇಳೋದು, ಒಂದು ವಿಷಯದಲ್ಲಿ ನಾವು ದುನಿಯಾ ವಿಜಯ್ ಅವ್ರನ್ನ ನಾನು ಮೆಚ್ಚಲೇಬೇಕು. ಭೀಮಾ ಫಿಲಮಲ್ಲಿ ಆ ಹುಡುಗಿ ನಾರ್ಮಲ್ ಒಂದು ಕಾಂಪ್ಲೆಕ್ಷನ್ ಇದ್ರೂ ನೋಡೋಕ್ಕೆ ಚೆನ್ನಾಗಿದ್ದಾಳೆ, ಒಂದು ಅಟ್ರಾಕ್ಟಿವ್ ಆಗಿದ್ದಾಳೆ, ಒಂದು ಆ್ಯಕ್ಟಿಂಗ್ ಚೆನ್ನಾಗಿದೆ, ಟ್ಯಾಲೆಂಟ್ ನೋಡಿ ತೊಗೋಬೇಕು ಹೊರತು. ಈಗ ಇಲ್ಲಿರೋ ಮೊದಲನೇ ಹೀರೋಯಿನ್ಗೆ ಕಪ್ಪು ಬಣ್ಣ ಕಪ್ಪು ಮೇಕಪ್ ಮಾಡಿದರೆ ಹೆಂಗೆ ಕಾಣಿಸ್ತಿದ್ರು ಅಂತ ಒಂಚೂರು ಇಮ್ಯಾಜಿನ್ ಮಾಡೋಕ್ಕಾದ್ರೂ ಆಗುತ್ತಾ? ಇಷ್ಟೇ ನನ್ನ ಒಂದು ಒಪಿನಿಯನ್ ಅಂತ ಹೇಳ್ಬೋದು. ಸೊ ಹೀಗೆ ನನ್ನ ಒಂದು ಒಪಿನಿಯನ್ ಹೀಗಿತ್ತು ಅಂತ ಅನ್ನಿಸ್ತು. ಯಾಕೆಂದರೆ ಮೂವಿ ಚೆನ್ನಾಗಿತ್ತು, ಸೆಕೆಂಡ್ ಹಾಫಿಂದಂತೂ ನಂಗೆ ತುಂಬಾ ಇಷ್ಟ ಆಯಿತು, ಕಾಮಿಡಿ ಇತ್ತು, ಎಲ್ಲ ಚೆನ್ನಾಗಿತ್ತು. ಬಟ್ ಇದರ ಕೆಲವು ಸೆನ್ಸಿಟಿವ್ ಮ್ಯಾಟ್ರುಗಳ್ನು ಕೂಡ ಯೋಚನೆ ಮಾಡಬೇಕು ಆ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಅಥವಾ ಅವ್ರಿಗೆ ಅಟ್ಲೀಸ್ಟ್ ಅವರ ಯೋಚನೆ ಬರಲಿಲ್ಲ ಅಂತಂದರೆ ಬೇರೆಯವರಾದರೂ ಅದನ್ನು ಅವ್ರಿಗೆ ಹೇಳಬೇಕು, ಆವಾಗ ಅದು ಸರಿಯಾಗೋದು. ಇಲ್ಲ ಅಂತಂದರೆ ಈಗ ನಾವು ಇಂಡಿಯನ್ಸ್ ಎಲ್ಲ ಏನು ಫಾರಿನ್ ಕಲರ್ ಅವರೇ ಇರ್ತೀವಿ ಇಲ್ಲಿ, ಎಲ್ಲೋ ನಾವು ಒಬ್ಬೊಬ್ರು ಹಂಗಿರ್ತಾರೆ ಅಷ್ಟೇ. ಇನ್ನು ಮಿಕ್ದವರೆಲ್ಲ ನಾವು ನಮ್ಮ ಒಂದು ಟ್ಯಾಲೆಂಟು, ನಮ್ಮ ಒಂದು ಲಕ್ಷಣ ಮುಖ್ಯ ಹೊರತು ಬಿಳಿ ಕಪ್ಪು ಡುಮ್ಮಕ್ಕಿದ್ದಾಳೆ, ಹೈಟ್ ಇದ್ದಾಳೆ, ಅವ್ಯಾವುದು ಮ್ಯಾಟ್ರ್ ಆಗಬಾರ್ದು ಅಂತ ನನ್ನ ಅನಿಸಿಕೆ. ಸೊ ಆ ಥರ ಬಣ್ಣದಲ್ಲಿ ಅಥವಾ ಅಂದದಲ್ಲಿ ಜನಗಳನ್ನ ಅಳಿತಾ ಹೋದರೆ ಯಾರು ತಾನೇ ಪರ್ಫೆಕ್ಷನ್ ಆಗಿದ್ದಾರೆ? ಯಾರೂ ಪರ್ಫೆಕ್ಟ್ ಇಲ್ಲ ಇಡೀ ಪ್ರಪಂಚದಲ್ಲಿ. ಎಲ್ರಿಗೂ ಒಂದೊಂದು ಐಬ್ಗಳಿದ್ದೇ ಇರುತ್ತೆ. ಸೊ ಅದನ್ನೆಲ್ಲ ಬಿಟ್ಟು ನಾವು ಒಂದು ಒಳ್ಳೆಯದನ್ನ, ಒಂದು ಪಾಸಿಟಿವ್ನೆಸ್ನ ನಾವು ಸ್ಪ್ರೆಡ್ ಮಾಡಬೇಕು ಹೊರತು ನಾವು ಇನ್ನೊಂದು ಇರೋದನ್ನೇ ನೆಗೆಟಿವ್ ಆಗಿ ಈಗ ಯಾವ ಕಾಲಕ್ಕೆ ಬಂದಿದ್ದೀವಿ ನಾವು, ಹಂಗಾದ್ರೂ ಇನ್ನೂ ಈ ಥರ ಯೋಚನೆ. ಸೊ ಅವರು ಏನು ಎಫರ್ಟ್ ಹಾಕಿ ಮೂವಿ ಮಾಡಿದ್ದಾರೆ, ಸೊ ಅದಕ್ಕೆ ನಿಜವಾಗ್ಲೂ ನಾವು ಕಂಗ್ರ್ಯಾಚುಲೇಟ್ ಹೇಳಲೇಬೇಕು. ಚೆನ್ನಾಗಿದೆ. ಸೊ ಆಲ್ the best ಅಂತಲೂ, ಇನ್ನೂ ಚೆನ್ನಾಗಿ ಹೋಗಲಿ ಅಂತ ಹೇಳ್ಬೋದು. ಬಟ್ ನೆಕ್ಸ್ಟ್ ಮೂವೀಸ್ ಎಲ್ಲ ಮಾಡೋರು ಸ್ವಲ್ಪ ಜನಗಳ ಒಪಿನಿಯನ್ನು, ಈಗ ಯಾವ ಪ್ರಪಂಚದಲ್ಲಿ ಯಾವ್ದು ಇದರಲ್ಲಿ ಇದ್ದೀವಿ ಅನ್ನೋದು ಕೂಡ ನೋಡಬೇಕು. ಯಾವ ಟೈಮಲ್ಲಿ ಯಾವ ಎರಾದಲ್ಲಿದ್ದೀವಿ ಅಂತಲೂ ಕೂಡ ನಾವು ಯೋಚನೆ ಮಾಡಬೇಕಾಗತ್ತೆ ಅಂತ ಅನಿಸುತ್ತೆ. ನಾವು ಇದು ಎಷ್ಟೋ ಜನಗಳ ಮೇಲೆ, ಮಕ್ಕಳ ಮೇಲೆ ಪ್ರಭಾವ ಬೀರೋ ಅಂಥದ್ದು. ಯಾಕೆಂದರೆ ನಾವು ಇರೋದು ಇಂಡಿಯನ್ಸ್, ನಾವೇನು ಫಾರಿನ್ ಅವರಲ್ಲ. ಸೊ ಅದನ್ನು ಯೋಚನೆ ಮಾಡಬೇಕು. ಕಾಲ ಮುಂದಕ್ಕೆ ಹೋಗ್ತಾ ಹೋಗ್ತಾ ನಾವು ಇನ್ನೂ ಅಪ್ಡೇಟ್ ಆಗಿ ಪಾಸಿಟಿವ್ ಆಗಿರೋಕ್ಕೆ ಟ್ರೈ ಮಾಡಬೇಕು ಅಂತ ಹೇಳ್ತಾ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care guys, next ವ್ಲಾಗಲ್ಲಿ ಸಿಗೋಣ.